ಅವಮಾನ ಆಗುವಂಥ ರೀತಿಯಲ್ಲಿ ಏನು ಹೇಳಿಕೆ ಕೊಟ್ಟಿದ್ದಾರೆ, ಅದನ್ನು ಖಂಡಿಸಿ ಇವತ್ತು ರಾಜ್ಯದ ಉದ್ದಗಲಕ್ಕೂ ಅಷ್ಟೇ ಅಲ್ಲ, ದೇಶದ ಉದ್ದಗಲಕ್ಕೂ ಕೂಡ ಪ್ರೊಟೆಸ್ಟ್ ನಡೀತಾ ಇದೆ. ಇವತ್ತು ಹುಬ್ಬಳ್ಳಿ ಧಾರವಾಡದಲ್ಲಿ ಬಹಳ ಶಾಂತಿಯುತವಾಗಿ, ಯಾವುದೇ ಗಲಾಟೆ ಗಲಭೆಗಳಿಲ್ಲದೆ ಈ ಬಹಳ ಶಾಂತಿಯುತವಾಗಿ ಸ್ವಯಂ ಪ್ರೇರಿತವಾಗಿ ಎಲ್ಲ ವ್ಯಾಪಾರಸ್ಥರು, ಎಲ್ಲ ನಾಗರಿಕರು ಎಲ್ಲರೂ ಇದರಲ್ಲಿ ಪಾಲ್ಗೊಂಡು ಎಲ್ಲರೂ ಕೂಡ ಸಂಪೂರ್ಣವಾಗಿ ಹುಬ್ಬಳ್ಳಿ ಧಾರವಾಡ ಬಂದ್ ಮಾಡಲ್ಲಿ ಯಶಸ್ವಿಯಾಗಿದ್ದಾರೆ. ಬಹುಶಃ ಇದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಸಂವಿಧಾನಕ್ಕೆ ತೋರಿಸಿದಂಥ ಗೌರವ. ಹುಬ್ಬಳ್ಳಿ ಧಾರವಾಡ ವ್ಯಾಪಾರಸ್ಥರು ಎಲ್ಲರೂ ಏನು ಇದೊಂದು ಬಹಳ ಗೌರವವನ್ನು ತೋರಿಸಿದ್ದಾರೆ, ಅವರಿಗೆ ನಾನು ನಿಜಕ್ಕೂ ಅಭಿನಂದಿಸ್ತೀನಿ. ಖಂಡಿತವಾಗಿ ಕೂಡ ಈಗ ಅವ್ರು ಹೇಳ್ತಾರೆ, ಈಗ ಏನಂತಂದರೆ ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋದು ಫ್ಯಾಷನ್ ಆಗೈತಿ. ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋದು ನಮ್ಮ ಉಸಿರದು, ನಮ್ಮ ಪ್ರಾಣ ಅದು, ಅದು ನಮಗೊಂದು ಶಕ್ತಿ ಅದು. ಇವತ್ತು ಅಂಬೇಡ್ಕರ್ ಬಿಟ್ಟರೆ ನಾವು ಬೇರೆ ಏನು ಸ್ಮರಿಸೋದಿಲ್ಲ. ಯಾಕಂದರೆ ಸಾವಿರಾರು ವರ್ಷಗಳ ಶತಮಾನಗಳಿಂದನೂ ಕೂಡ ನಾವು ಶೋಷಣೆಗೊಳಗಾದಾಗ ಈ ಅನ್ಟಚಬಿಲಿಟಿ ಪ್ರಾಕ್ಟೀಸ್ ಏನಿತ್ತು, ಬಹುಶಃ ಅದನ್ನು ನಮ್ಮನ್ನು ನಿವಾರಣೆ ಮಾಡಲಿಕ್ಕೆ ಯಾವ ದೇವರು ಬರಲಿಲ್ಲ. ಅದು ಬಂದಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್. ಅದಕ್ಕೆ ನಾವು ಅವ್ರನ್ನ ದೇವ್ರ ರೂಪದಲ್ಲಿ ಕಾಣ್ತೀವಿ. ಬಹುಶಃ ಆ ದೇವರಿಗೆ ಏನಾದರೂ ಗೌರವಕ್ಕೆ ಧಕ್ಕೆ ಆದರೆ ನಾವು ಯಾರೂ ಸಹಿಸ್ಕೊಳ್ಳೋದಿಲ್ಲ. ಅಷ್ಟೇ, ಇವೆಲ್ಲ ದುಷ್ಟ ಶಕ್ತಿಗಳು, ಇವೆಲ್ಲ ಇವು ಸಮಾಜದ ಸ್ವಾಸ್ಥ್ಯವನ್ನು ಹಾಳು ಮಾಡುವಂಥದ್ದು. ಇವರೆಲ್ಲ ಕೂಡ ಮನುಸ್ಮೃತಿಯನ್ನು ಒಪ್ಕೊಂಡಂಥವ್ರು. ಇವ್ರು ಯಾವತ್ತೂ ಕೂಡ ಈ ಗುಲಾಮ್ಗಿರಿ ಇರಬೇಕು, ಈ ದೇಶವನ್ನು ನಾವೇ ಆಳಬೇಕು, ನಮ್ಮ ಅಡಿಯಲ್ಲೇ ಇವರು ಇರಬೇಕು, ಈ ದೇಶದ ಎಲ್ಲ ಸಂಪತ್ತು ಐಶ್ವರ್ಯ ಎಲ್ಲ ನಾವೇ ಅನುಭವಿಸ್ಬೇಕು ಅನ್ನುವಂಥ ಮನಸ್ಥಿತಿ ಇದೆ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರರು ಜಾತಿ ರಹಿತ, ವರ್ಣರಹಿತ, ವರ್ಗರಹಿತ ಸಮಾಜ ನಿರ್ಮಾಣ ಮಾಡಬೇಕನ್ನುವಂಥದ್ದು ಬಸವಣ್ಣವರು ಕೂಡ ಕನಸು ಕಂಡಿದ್ದರು. ಅಂಥ ರಾಮನ ರಾಜ್ಯ ನಿರ್ಮಾಣ ಮಾಡಬೇಕನ್ನುವಂಥದ್ದು ಗಾಂಧೀಜಿಯವರ ಕನಸಾಗಿತ್ತು, ಬಾಬಾ ಸಾಹೇಬ್ ಅಂಬೇಡ್ಕರ್ ಕನಸಾಗಿತ್ತು. ಆದರೆ ಇವರು ಮನುವಾದಿಗಳು ಇವತ್ತೆಲ್ಲ ಒಂದು ಕಡೆ ಅವರ ಒಂದು ವಿಚಾರಗಳೇ ಬೇರೆ ಇದಾವೆ. ಮನುಸ್ಮೃತಿನೇ ಸಂವಿಧಾನ ಆಗಬೇಕನ್ನೋಂಥದ್ದು ಅವ್ರದ್ದಿತ್ತು. ರಾಮಲೀಲಾ ಮೈದಾನದಲ್ಲಿ ಐವತ್ತು ಬಾರಿ ಅವರು ಪ್ರೊಟೆಸ್ಟು ಮಾಡಿದ್ದಾರೆ. ಯಾಕಂದರೆ ಇದು ಈ ಸಂವಿಧಾನ ನಾವು ಒಪ್ಕೊಳ್ಳೋದಿಲ್ಲ, ಇದು ಬೇರೆ ಬೇರೆ ದೇಶಗಳ ಸಂಸ್ಕೃತಿಯನ್ನು ತಂದು ಕೂಡಿ ಹಾಕಿದ್ದಾರೆ ಬಾಬಾ ಸಾಹೇಬರು, ಇದು ನಮ್ಮ ದೇಶದ ಸಂಸ್ಕೃತಿ ಅಲ್ಲ ಅನ್ನುವಂಥದ್ದೆಲ್ಲ ಪ್ರತಿಪಾದನೆ ಮಾಡಿದ್ದಾರೆ. ಇವಾಗ ಭಾಳ ದೊಡ್ಡದಾಗಿ ವೋಟ್ ವೋಟ್ ಬ್ಯಾಂಕ್ ರಾಜಕಾರಣಕ್ಕಾಗಿ ಇಂಥವೆಲ್ಲ ಹೇಳಿಕೆಗಳನ್ನು ಕೊಟ್ಟು ಇವತ್ತು ಈ ಸಂವಿಧಾನವನ್ನೇ ಬದಲಿ ಮಾಡ್ತೀವಿ ಅಂತ ಬಂದಂಥ ಮೂರ್ಖರು ಇವತ್ತು ಅದನ್ನು ಬಾಬಾ ಸಾಹೇಬರನ್ನು ಮುಟ್ಟಿದರೆ ಏನಾಗ್ತದೆ ಅನ್ನುವಂಥದ್ದು ಅರಿವು ಇವತ್ತು ಇಡೀ ದೇಶಕ್ಕೆ, ಜಗತ್ತಿಗೆ ಗೊತ್ತಾಗಿದೆ.